ಜೈ ಶ್ರೀ ಹನುಮಾನ್. ನೋಡಿ ಪಾಪ ಹನುಮಂತ ಮಂಗ, ಪಾಪ ಅವುಗಳಿಗೆಲ್ಲ ಎಷ್ಟು ಹಸುವಾಗಿದೆ ಗೊತ್ತಾ? ಈ ಮಂಗಗೆ ಎಷ್ಟು ಹಸುವಾಗಿದೆ ಗೊತ್ತಾ? ನೋಡಿ ಅವರ ಹೊಟ್ಟೆನ ಗಮನಿಸಿ. ನಮ್ಗೆ ಹಸುವಾಯ್ತಂದರೆ ನಾವು ಗಬ ಗಬನೆ ಅಡುಗೆ ಮಾಡ್ಕೊಂಡು ತಿಂದುಬಿಡ್ತೇವೆ. ಆದರೆ ಮಂಗಗಳಿಗೆ ಹಸಿವಾದರೆ ಅವುಗಳು ಎಲ್ಲೂ ಹಣ್ಣು ಸಿಗದೆ ಇರುವಾಗ ಸೊಪ್ಪುಗಳನ್ನು ತಿಂದು ಹೊಟ್ಟೆ ತುಂಬಿಸ್ಕೊಳ್ತವೆ. ಕಾರಣ ಏನಂದರೆ ಅವುಗಳ ಆಹಾರವನ್ನೆಲ್ಲ ನಾವು ತಿಂದು ಖಾಲಿ ಮಾಡ್ತಾ ಇದ್ದೇವೆ ಇವತ್ತು ನಿಜ ಹೇಳಬೇಕಂದ್ರೆ. ನೋಡಿ ಯಾರೋ ಕೈಯೇ ಕಟ್ ಮಾಡಿಬಿಟ್ಟಿದ್ದಾರೆ ಅನಿಸುತ್ತೆ ನೋಡಿ ಮಂಗಗಳದ್ದು, ಅಥವಾ ನಾಯಿ ಇರ್ಬೋದು ನೋಡಿ. ಏನಾಗಲ್ಲ ಅಲ್ವಾ ಸ್ವಲ್ಪ ಮಂಗಗಳಿಗೂ ದಾನ ಮಾಡಿದ್ರೆ. ನಾನು ತಿನ್ನುವಾಗ ಬಂದರೆ ನಾನು ಸ್ವಲ್ಪ ಕೊಡೋದು. ಹಾಗೆ ನೀವು ಕೂಡ ಆದಷ್ಟು ಹನುಮಂತ ಮಂಗಗಳಿಗೆ, ಹಾಗೆ ಆದಷ್ಟು ಪ್ರಾಣಿ ಪಕ್ಷಿಗಳಿಗೆ ಕೈಲಾದಂಥ ಆಹಾರ, ಅವುಗಳು ತಿನ್ನುವಂಥ ಫುಡ್ನ ಕೊಡಿ. ಹಾಗೆ ಆದಷ್ಟು ಶೇರ್ ಮಾಡಿ ವಿಡಿಯೋನ. ಜೈ ಶ್ರೀ ದುರ್ಗಾಂಬ.